ನಮಸ್ಕಾರಿಪ್ಪ ನಮ್ಮ ಧಾರವಾಡ ಮಂದಿಗೆ. ಧಾರವಾಡದಿಂದ ಉಳವಿ ಹೋಗೋ ಪ್ಲಾನ್ ಹಾಕೊಂಡ್ ಹೋದ್ವಿ. ಹಂಗ ರೀಚು ಆದ್ವಿ ಉಳವಿಗೆ. ರೀಚ್ ಆದ ಕೂಡಲೇ ನಮ್ಮ ಮುಂದ್ ಕಂಡಿದ್ದ ತೇರ್ ನೋಡ್ರಿಪ್ಪ. ಬರಬರ ಇಳಿದು ಸಾಮಾಡಿ ಒಳಗ್ ಹೊಂಟಿವಿ ರೀ. ದೇವ್ರ ದರ್ಶನ ತಗೋಬೇಕಂದ್ ಹಂಗ ಹೊಂಟಿವಿ ನೋಡ್ರಿ. ಹಂಗ ಹಂಗ ನಾನು ನಮ್ ದೋಸ್ತ ಹೊಂಟ್ವಿ. ಎಡಕ್ ನೋಡಿದ್ರ ಬೆಳ್ಳಿ ತೇರಿತ್ತ, ಅದಕ್ಕೂ ನಮಸ್ಕಾರ ಮಾಡಿದ್ವಿ. ಹರ ಹರ ಮಹಾದೇವ್ ಅಂತೇಳಿ ದರ್ಶನ ತಗೊಂಡ್ವಿ ರೀ. ಹಂಗ ಸೀದಾ ಜಳಕ ಮಾಡ್ಕೊಂಡು ಬ- ಅಭಿಷೇಕಕ್ಕೆ ನಾವು ಪಾಳೆ ಹಚ್ಚೇ ಬಿಟ್ಟಿವ್ರಿ. ಬೆಳಗ್ಗೆ ಆರು ಗಂಟೆ ಆಗಿತ್ತು ನೋಡ್ರಿ. ಏನ್ ರಶ್ ರೀಪ, ಬ್ಯಾಡ್ರಿಪ್ಪ ಅದ. ಹಂಗ ಅಭಿಷೇಕ ಅಭಿಷೇಕ ಮಾಡ್ಕೊಂಡು ದರ್ಶನ ತಗೊಂಡು ಹಂಗ ಹೊಂಟಿವ್ರಿ ನಾವು ರಿಟರ್ನ್. ಮತ್ತೆ ಹಂಗ ನೋಡ್ಕೊಂತ ರಾತ್ರಿ ನೋಡಿದ್ರ ಅನ್ನುವಾಗ ಬೆಳಗ್ಗೆ ಆಗ್ಬಿಟ್ಟಿತ್ರಿ. ಏನ್ ಚಂದ್ರಿ ಬೆಳಗ್ಗೆ, ಸ್ವರ್ಗನ ರೀ. ನೋಡ್ರಿ ಹಂಗ ಹೆಂಗೈತ್ ನೋಡ್ರಿ ಜಾತ್ರಿ. ನಾವ್ ಬರ್ತಿದ್ವಿರಿಪ್ಪ ನಮ್ಮ ಅಪ್ಪಗಳ ಜೋಡಿ ಸಣ್ಣವ್ರಿದ್ದಾಗ. ಏನ್ ಚಂದ್ರಿ ಅವಾಗಿನ ಜಾತ್ರಿ, ಬ್ಯಾಡ್ ಬ್ಯಾಡ್ರಿ ಅದು. ಇವಾಗಿನ ಜಾತ್ರೆ ಎಲ್ಲ ರೀ ಚಕಡ್ಯಾಗ ಮಾಡತ್ತಿಲ್ರಿ, ಟ್ರ್ಯಾಕ್ಟರ್ನ್ಯಾಗ ಮಾಡತ್ತಾರ ನೋಡ್ರಿ. ಹಂಗ ನಾವ್ ಹೊಂಟಿವಿ. ಮುಂಜಾನೆ ಏಳು ಗಂಟೆ ಆಗಿತ್ತ, ಏಳು ಗಂಟೆಯಿಂದ ಬಿಟ್ವಿ ರೀ. ಸೀದಾ ಸೀದಾ ಆಜು ಬಾಜು ಏನೇನ್ ಅದಾವ ಎಲ್ಲಾ ನೋಡ್ಕೊಂತ ಹೊಂಟಿವಿ. ಸೀದಾ ನಾವ್ ಒಂದ್ ವ್ಯೂ ಪಾಯಿಂಟಿಗೆ ಬಂದ್ವಿ. ವ್ಯೂ ಪಾಯಿಂಟ್ ಒಳಗ್ ನೋಡ್ರಿ ಅಲ್ಲಿ ಏನ್ರಿ ಆಕಳ ಗವಿ ಕಾಣತೈತ್ ನೋಡ್ರಿಪ್ಪ, ಅದ ನೋಡ್ರಿ. ಹಂಗ ನಡ್ಕೊಂತ ಶಿವಪುರ ಬ್ರಿಡ್ಜ್ ಕಡೆ ಹೋಗ್ಬೇಕಂತ ಪ್ಲಾನ್ ಹಾಕಿದ್ವಿ ರೀ. ಅದರಲ್ಲಿ ಆಗ್ಲಿಲ್ಲ. ಹಂಗ ನಡ್ಕೊಂತ ಹೋದ್ವಿ. ಒಂದು ಜಲಪಾತ ಕಾಂತ ನಮ್ಗ ಸಣ್ಣದ ಜರಿ. ಎಲ್ಲಾರು ಜಳಕ ಮಾಡತ್ತಿದ್ರಿ, ನಾವು ಹೋಗಿ ಜಳಕ ಮಾಡ್ಬೇಕಂತ ಹೋಗೇ ಬಿಟ್ವಿ ನೋಡ್ರಿ. ನೀರಂತೂ ಹರಿಯಾಕತ್ತಿತ್ತ. ಹಂಗ ನೋಡಿದ ಕೂಡಲೇ ಜಳಕ ಮಾಡ್ಬೇಕಂದ್ವಲ್ಲ, ಪಟ್ ಪಟ್ ಜಳಕ ಮಾಡ್ಬೇಕಂತ ನೋಡಿದ್ವಿ. ನೋಡಿದ್ರ ಮಂದಿ ಬಾಳ ಐತ್ರಿಪ್ಪ. ಸೀದಾ ಮ್ಯಾಲ ಹತ್ತಿದ್ವಿ ನೋಡ್ರಿ. ಮ್ಯಾಲಿನೂ ಹಂಗ ಬೀಳ್ಬೇಕಾರಿ ನೀರ್. ಜಳಕ ಮುಸ್ಕೊಂಡ್ ವಾಪಸ್ ಹೊಂಟಿವ್ರಿ. ವಾಪಸ್ ಹೋಗುವಾಗ ಇಲ್ಲಿ ನಮ್ಮ ಚಕಡಿ ಇದ್ದು ರೀ. ಧಾರವಾಡದು ಚಕಡಿ ನೋಡ್ರಿಪ್ಪ, ಹೆಬ್ಬಳಕ್ ಶಿವ್ರಿ. ಹಾ ರೀ, ಫಸ್ಟ್ ಕ್ಲಾಸ್ ಎಲ್ಲಾ ನೋಡ್ಕೊಂಡ್ ಬರಬರ ಹೊಟ್ಟೆ ಹಸ್ದಿತ್ರಿಪ್ಪ. ಹೋಗ್ ಬಂದ್ ಊಟ ಮಾಡಕ್ ಕುಂತ ಬಿಟ್ಟಿವ್ರಿ. ನಮ್ಮಲ್ಲೂ ಅನ್ನಾರ್ರಿ, ಏನ್ ಮಾಡಿದ್ರು ಬಿಡವಲ್ರಿ, ಊಟ ಮಾಡಿ ಹೋಗಬೇಕಂತ ನಿಂತ್ ಬಿಟ್ರಿ. ಊಟ ಮಾಡಕ್ ಕುಂತ್ವಿರಿ ನಾವು. ಏನ್ ಊಟ ರೀ ನಮ್ಮ ಉತ್ತರ ಕರ್ನಾಟಕದ ಊಟ ಅಂದ್ರ ಬಾಯಾಗ ಹಂಗ ಜುಳು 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 ನೀರ್ ಬರ್ತಾವ ನೋಡ್ರಿ ಹಂಗ. ಬರೀ ಫಸ್ಟ್ ಕ್ಲಾಸ್ ಊಟ ಮಾಡ್ಕೊಂತ ಕುಂತು ಎಲ್ಲಾ ಹೇಳ್ತೇನೆ ಬರ್ರಿ. ಎಲ್ಲಾ ಹುಡುಗರು ಕುಂತ್ವಿ, ಊಟ ಮಾಡಿದ್ವಿ. ಇಲ್ಲಿ ನೋಡ್ರಿ ಹಂಗ ಅದ್ರ ಅದ್ರ ಬಗ್ಗೆ ಹೇಳಾಕತ್ತಾರ. ಅಡ್ಗಿ ಮಾತ್ರ ಅನ್ನಾವತ್ತಾಗಿತ್ರಿ. ಯಾರ್ ಮಾಡಿದ್ರಂದ್ರ ಇಲ್ಲದಾರ ನೋಡ್ರಿ ಮಾಮಾರ. ಮಾಮಾರ ಅನ್ನಾವತ್ರಿ ಅಡಿಗೆ.
ಚಲೋ ಆಗಿದ್ದಿಲ್ಲ.
ಅವರು ಫುಲ್ ಖುಷಿ ಆದ್ರಿ. ಎಲ್ಲಾ ಫಸ್ಟ್ ಕ್ಲಾಸ್ ಇತ್ರಿ. ಬರ್ಬರ್ ಊಟ ಮಾಡ್ಕೊಂಡಿದ್ದ ತೇರ್ ಎಳೆಯೋ ಟೈಮ್ ಆತ್ರಿ, ಹೊಂಟ್ವಿ ನೋಡ್ರಿ ಹಂಗ. ನೋಡ್ರಿ ಏನ್ ಚಂದ ಅದಾವ ಎತ್ಗೊಳ.
ತೇರ್ ಎಳೆಯೋ ಟೈಮ್ನ್ಯಾಗ ನೋಡ್ಕೊಂತ ಹೊಂಟಿದ್ವಿ. ತೇರ್ ಎಳಿಬೇಕನ್ನೋ ಟೈಮ್ ಆಯ್ತು. ಆದ್ರ ಜನ ಬಾಳ ಆಗ್ಬಿಡ್ತ್ರಿಪ್ಪ. ಬರ್ಬರ್ತ mobile shake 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 ಆಗತತ್ರಿಪ್ಪ. ಹಂಗ ನೋಡ್ರಿ, ನಮ್ ಜನಪದದ ಕಲೆಗಳೆಲ್ಲಾ ಬಂದಿದ್ವು ರೀ ಅಲ್ಲಿ. ನೋಡ್ರಿ, ಎಳ್ಯಾಕತ್ರ ನೋಡ್ರಿ, ತೇರ್ ಎಳ್ಯಾಕತ್ರಿ. ಹರ ಹರ ಮಹಾದೇವ್, ಅಡಕೇಶ್ವರ ಮಡಕೇಶ್ವರ, ಉಳಿ ಚನ್ನ ಬಸವೇಶ್ವರ ಅನ್ನತ್ರ ನೋಡ್ರಿ ಎಲ್ಲಾರು. ನೋಡ್ರಿ ಹಂಗ ಜನ ನೋಡ್ರಿ ಯಾವ ರೀತಿ. ಅದಕ್ಕ ನೋಡ್ರಿ, ನಮ್ ರೈತರ ಖುಷಿ ಆಗುದಂದ್ರ ಇದ ಜಾತ್ರೆಗೆ ನೋಡ್ರಿ. ಎಲ್ಲಾರು ಒಂದ್ ಮೂರ್ ತಿಂಗಳ ಹಿಂದನೆ ತಾಲೀಮ್ ಮಾಡ್ಕೊಂಡು ಎತ್ಗೊಳ್ ಕಟ್ಕೊಂಡು ಬಂದ್ ಜಾತ್ರಿ ಮಾಡ್ತಾರ್ರಿ. ಇನ್ನು ನೋಡ್ರಿ ಹಂಗ ಹಂಗ ಹೆಂಗ ಐತ್ ನೋಡ್ರಿ ಜಾತ್ರಿ. ಇನ್ನೂ ಯಾರ್ಯಾರು ಬಂದಿಲ್ಲ ನೋಡ್ರಿ ಜಾತ್ರೆಗೆ, ಬಂದ್ ಬಿಡ್ರಿ. ಹಂಗ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಹೊಡೀರಿ, ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡ್ರಿ. ಇನ್ಮೇಲಿಂತ್ರ ಎಲ್ಲಾ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ.